ಕನದ ಸಖನುದಯ ಘೂಕಾಲೋಕನಕ್ಕೆ ಸೊಗಸದಿರೆ ಭಾಸ್ಕರ ತಾಕಳಂಕನೆ ಈ ಕೃತಿಪತಿ ಜಗನ್ನಾಥನಿರೇ. ಸ್ವೀಕರಿಸಿ ಸುಖ ಬಡಲರಿಯದ ವಿವೇಕಿಗಳು ನಿಂದಿಸಿದರೇನಹುದೀ ಕವಿತ್ವವ ಕೇಳಿ ಸುಖ ಬಡದಿಹರೆ ಕೋವಿದರು.
ಜಯತ್ಯಜೋಖಂಡಗುಣೋರುಮಂಡಲಃ ಸದೋದಿತೋ ಜ್ಞಾನಮರೀಚಿಮಾಲಿ ಸ್ವಭಕ್ತಾರ್ಧೋಚ್ಛತಮೋ ನಿಹಂತ ವ್ಯಾಸಾವತಾರೋ ಹರಿರಾತ್ಮಭಾಸ್ಕರಃ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಪಿತೃಗಣ ಸಂಧಿ ಪದ್ಯ ಮೂವತ್ತು. ಕೋಕನದ ಸಖನುದಯ ಎಂಬ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಕಮಲಾಪ್ತನಾದ ಸೂರ್ಯನ ಉದಯವು ಗೂಗೆಗೆ ಸೊಗಸುವುದಿಲ್ಲ, ಅದರಿಂದ ಸೂರ್ಯನು ದೋಷಿಯಾಗುತ್ತಾನೆಯೇ? ಇಹ ಪರಗಳಲ್ಲಿ ಸುಖಪಡಲು ಅರಿಯದ ಅಜ್ಞಾನಿಗಳು ಮೂಢರು ಶ್ರೀ ಪರಮಾತ್ಮನ ಮಹಾತ್ಮಪೂರ್ಣವಾದ ಈ ಗ್ರಂಥದ ವಿಷಯವನ್ನು ಕೇಳದೆ ನಿಂದಿಸಿದರೇನು, ಜ್ಞಾನಿಗಳು ಮೋದ ಬಡುವರೆಂದು ತಿಳಿಸುತ್ತಾರೆ. ಈ ಕಾವ್ಯದ ವಿಷಯವು ಅವಿವೇಕಿಗಳಿಗೆ ಸೊಗಸದೆಂದು ಸುಂದರವಾದ ದೃಷ್ಟಾಂತಪೂರ್ವಕ ತಿಳಿಸುತ್ತಾರೆ. ಕೋಕನದ ಎಂದರೆ ಕಮಲ ಅಥವಾ ಕೆಂದಾವರೆ ಎಂದರ್ಥ. ಸೂರ್ಯನ ಉದಯವಾದ ತಕ್ಷಣ ಅವನ ಕಿರಣಗಳು ಕೋಕನದ ಮೇಲೆ ಬಿದ್ದಾಗ ಅದರ ದಳಗಳು ಅರಳಿ ವಿಕಾಸ ಹೊಂದುವವು. ಇದರಿಂದ ಸೂರ್ಯನಿಗೆ ಕಮಲಾಪ್ತ ಅಥವಾ ಕಮಲಮಿತ್ರನೆಂದು ಅರ್ಥ. ಗೂಗೆಯು ರಾತ್ರಿಯ ಕಾಲದಲ್ಲಿ ಸಂಚರಿಸುವ ಪಕ್ಷಿಯು, ಅದಕ್ಕೆ ಹಗಲಿನಲ್ಲಿ ಕಣ್ಣು ಕಾಣಿಸುವುದಿಲ್ಲ. ಸೂರ್ಯನ ಉದಯವಾದ ಕೂಡಲೇ ಘೂಕಕ್ಕೆ ಕಣ್ಣು ಕಾಣಿಸದೆ ಸೂರ್ಯನ ಪ್ರಕಾಶವನ್ನು ಕಂಡು ಬೇಸರಗೊಳ್ಳುವುದು. ಆ ಘೂಕವು ಸೂರ್ಯನ ನಿಂದಿಸಿದರೆ ಪ್ರಕಾಶಮಾನವಾದ ಸೂರ್ಯನಿಗೆ ಕುಂದೇನೂ ಇಲ್ಲ. ಅಂತೆಯೇ ಶ್ರೀಮದ್ ಹರಿಕಥಾಮೃತಸಾರವೆಂಬ ಕಾವ್ಯವು ಗಂಗಾ ಜನಕನಾದ ಆ ಮಂಗಳ ಮಹಿಮನ ಗುಣಗಳನ್ನು ವರ್ಣಿಸಲು ಉದ್ಯುಕ್ತವಾಗಿದೆ. ಆ ಅಪಾರ ಮಹಿಮನ ಗುಣ ರೂಪ ಕ್ರಿಯಾದಿಗಳನ್ನು ಪ್ರಮಾಣ ಪ್ರಮಿತವಾಗಿ ಪೊಗಳಲು ಹೊರಟಿರುವ ಪ್ರಸಕ್ತ ಕಾವ್ಯವು ಸೂರ್ಯನ ಪ್ರಕಾಶಕ್ಕೆ ಸದೃಶ. ಜಗದೊಡೆಯನಾದ ಜಗನ್ನಾಥನೇ ಈ ಗ್ರಂಥದ ಪ್ರತಿಪಾದ್ಯ ದೇವತಾ, ಅವನೇ ಈ ಕೃತಿಯ ಪತಿಯು. ಈ ಕೃತಿಪತಿಯಾದ ಜಗನ್ನಾಥನ ಮಹಾಮಹಿಮೆಗಳನ್ನು ಕವಿತ್ವ ಮೂಲಕ ಶ್ರವಣ ಮಾಡಿ ರಸಿಕರಾದ ಸಜ್ಜನರು ಸುಖ ಪಡದಿಹರೆ.
ಗುಣಗ್ರಾಹಿಗಳು ಈ ತತ್ವ ಪ್ರಮೇಯಗಳನ್ನು ಕೇಳಿ ತಿಳಿದು ಪರಮಾನಂದ ಭರಿತರಾಗುವರು. ಅವಿವೇಕಿಗಳು ಅಜ್ಞಾನಿಗಳು ಆದ ಮೂಢರು ಇದು ಪ್ರಾಕೃತ ಗ್ರಂಥ, ಸಂಸ್ಕೃತವನ್ನರಿಯದ ಬಾಲಕರು ಸ್ತ್ರೀಯರು ಮಾತ್ರ ಇದಕ್ಕೆ ಅಧಿಕಾರಿಗಳು. ಸಂಸ್ಕೃತ ಭಾಷಾ ವಿಶಾರದರಾದ ಪಂಡಿತೋತ್ತಮರಾದ ನಾವು ಈ ಗ್ರಂಥಾವಲೋಕನ ಮಾಡಬಾರದು ಎಂದು ದುರಾಗ್ರಹದಿಂದ ಜರೆದರೆ ಅವರಿಗೇ ಅದು ನಷ್ಟ ಹೊರತು ಕಾವ್ಯಕ್ಕೆ ಕುಂದೇನೂ ತಟ್ಟುವುದಿಲ್ಲ ಎಂದು ತಮ್ಮ ಅಭಿಪ್ರಾಯವನ್ನು ಸ್ಪಷ್ಟೋಕ್ತಿಗಳಲ್ಲಿ ತಿಳಿಸಿದ್ದಾರೆ. ಈ ದೃಷ್ಟಾಂತದಲ್ಲಿ ಪ್ರಸಕ್ತ ಕಾವ್ಯವು ಇದರ ವಿಷಯವು ಸೂರ್ಯನ ಸದೃಶ, ವಿವೇಕಿಗಳಾದ ಕೋವಿದರು ಕೆಂದಾವರೆ ಸದೃಶ, ಅವಿವೇಕಿಗಳು ಪಿಶುಣರು ಪಂಡಿತಮಾನಿಗಳು ದುರಾಗ್ರಹಸ್ಥರು ಗೂಗೆಗೆ ಸದೃಶ ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.